ಸೂಪರ್ ಆಗೈತೆ.
ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ. ಹಲೋ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನೀವು ಯಾವ ರೀತಿ ಪಟಾಪಟ್ಟಾಗಿ ಮನೆಯಲ್ಲೇ ಸಿಂಪಲ್ ಆಗಿ ಒಂದು ಎರಡ್ ಮೂರು ನಿಮಿಷದಲ್ಲಿ ರಸಮನ್ನ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೇನ ನಮ್ಮ ಒಂದು ಚಾನೆಲ್ ಅನ್ನ Cook in Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಈ ಒಂದು ರಸಮನ್ನ ನೀವು ತಿಂದೇ ಇರ್ತೀರಾ. ಹಲವಾರು ರೀತಿ ರಸಂಗಳನ್ನ ಮಾಡ್ತಾರೆ. ಅದರಲ್ಲಿ ಒಂದು ಫಾಸ್ಟ್ ಆಗಿ ಮಾಡುವಂತ ಒಂದು ಎರಡು ಮೂರು ನಿಮಿಷದಲ್ಲಿ ಮಾಡುವಂತ ರಸಮನ್ನ ಯಾವ ರೀತಿ ಮಾಡೋದು ಅಂತ ಈಗ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಈಗ ಇಂಗ್ರೀಡಿಯೆಂಟ್ಸ್ ಏನೇನ್ ಬೇಕು ಅಂತ ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಾನು ನಾಲ್ಕು ಜನಕ್ಕಾಗುವಷ್ಟು ಮಾಡ್ತಾ ಇದ್ದೀನಿ. ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ತಗೊಂಡಿದ್ದೀನಿ. ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಾಗುತ್ತೆ. ಒಂದು ನಾಲ್ಕು ಹಸಿಮೆಣಸಿಕಾಯಿ, ನಾಲ್ಕು ಒಣಮೆಣಸಿಕಾಯಿ, ಒಂದು ಪೂರ್ತಿ ಬೆಳ್ಳುಳ್ಳಿನ ಈ ರೀತಿ ಎಸ್ಲುನ ಬಿಡಿಸಿಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಬೇಕಾಗುತ್ತೆ. ಒಂದು ಮೂರು ಟೊಮೊಟೊನ ಸಣ್ಣದಾಗಿ ಹೆಚ್ಚಿಟ್ಟಿಟ್ಟಿದ್ದೀನಿ. ಒಂದು ಸ್ವಲ್ಪ ಮೆಣಸು ಬೇಕಾಗುತ್ತೆ. ಇದು ಮೆಣಸು, ಇದು ನಿಮಗೆ ಪ್ಯಾಕೆಟಲ್ಲಿ ಹಂಗೆ ಇದೆ ಮೆಣಸು, ಇದು ಕರಿಮೆಣಸು, ಕಾಳು ಮೆಣಸು. ನಂತರ ಒಂದು ಸ್ವಲ್ಪ ಜೀರಿಗೆ ತಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಒಂದು ಸ್ವಲ್ಪ ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಒಂದು ಮೂರು ನಾಲ್ಕು ಹಸಿಮೆಣಸಿಕಾಯಿ ಒಣಮೆಣಸಿಕಾಯಿನ ತಗೊಂಡಿದ್ವಿ. ಆ ಒಂದು ನಾಲ್ಕು ಒಣಮೆಣಸಿಕಾಯಲ್ಲಿ ಮೂರು ಮೆಣಸಿಕಾಯಿನ ರುಬ್ಬೋದಕ್ಕೆ ಹಾಕೋತಿದ್ದೀನಿ. ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಮೆಣಸನ್ನು ತಗೊಂಡಿದ್ದೀನಿ. ಅದೇ ರೀತಿ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಜೀರಿಗೆನ ತಗೋಬೇಕಾಗುತ್ತೆ. ಜೀರಿಗೆನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ತಗೊಂಡಿರುವಂಥ ಬೆಳ್ಳುಳ್ಳಿ ಏನಿದೆ ಅದೆಲ್ಲವನ್ನು ಕೂಡ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲವನ್ನು ಕೂಡ ಹಾಕೋತೀನಿ. ನಂತರ ತಗೊಂಡಿರೋ ಮೆಣಸಿಕಾಯಿ ಎಲ್ಲವನ್ನು ಕೂಡ ನಾಲ್ಕೂ ಕೂಡ ಹಸಿಮೆಣಸಿಕಾಯಿ ಸೇರಿಸ್ತಾ ಇದ್ದೀನಿ. ನಂತರ ಏನೊಂದು ಹುಣಸೆ ಹಣ್ಣು ತೊಗೊಂಡಿದ್ದೆ ಅದನ್ನು ಕೂಡ ಹಾಕೋತಿದ್ದೀನಿ. ಬಿತ್ತ ಗಿತ್ತ ಇದ್ರೆ ನೋಡಾಕೊಳ್ಳಿ, ಬಿತ್ತ ಇದ್ರೆ ನೋಡಾಕೊಳ್ಳಿ. ಒಂದು ಜಾರನ್ನು ತಗೊಂಡು ಏನಿದೆ ಎಲ್ಲವನ್ನು ಕೂಡ ಹಾಕೊಂಡಿದ್ದೀವಿ, ಇದೆಲ್ಲವನ್ನು ಕೂಡ ಸೇರಿಸ್ಕೊಳ್ಳೋಣ, ರುಬ್ಕೋಬೇಕಾಗುತ್ತೆ. ಈಗ ಅದೇ ಇದೆಲ್ಲವನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ಕೂಡ ಸೇರಿಸ್ಕೊಂಡು ತಗೊಂಡಿರುವಂಥ ಟೊಮೊಟೊದಲ್ಲಿ ಅರ್ಧ ಟೊಮೊಟೊ, ತಗೊಂಡಿರುವ ಕೊತ್ತಂಬರಿ ಸೊಪ್ಪಲ್ಲಿ ಅರ್ಧ ಕೊತ್ತಂಬರಿ ಸೊಪ್ಪು, ಅರ್ಧ ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಟೊಮೊಟೊನ ರುಬ್ಬೋದಕ್ಕೆ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಅರ್ಧ ಟೊಮೊಟೊ ಹಾಕೋತಾ ಇದ್ದೀನಿ, ಇನ್ನು ಅರ್ಧ ಹಂಗೆ ಮಡಗಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೋಬೇಕು. ಒಂದು ಸ್ವಲ್ಪ ತರ್ತರಿಯಾಗಿ ಒಂದು ರುಬ್ಕೊಳ್ಳೋಣ. ಈಗ ನೀರು ಹಾಕಿ ಈಗ ರುಬ್ಕೋತಾ ಇದ್ದೀನಿ. ಇರ್ಬೋದು ಫ್ರೆಂಡ್ಸ್, ಈಗ ಇದನ್ನ ನೀಟಾಗಿ ತರ್ತರಿಯಾಗಿ ರುಬ್ಕೋಬೇಕಾಗುತ್ತೆ. ಈಗ ರುಬ್ಕೋತಾ ಇದ್ದೀನಿ. ಈಗ ನಾನು ಇಷ್ಟು ರುಬ್ಕೊಂಡಿದ್ದೀನಿ. ಈ ಒಂದು ಅದಕ್ಕೆ ರುಬ್ಕೊಂಡ್ರೆ ಸಾಕಾಗುತ್ತೆ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಷ್ಟಾಗಿದೆ ಸಾಕು ಇದು. ನಂತರ ಫ್ರೆಂಡ್ಸ್, ಈಗ ಒಂದು ಪಾತ್ರೆನ ಇಟ್ಕೊಂಡಿದ್ದೀವಿ ರಸಮನ್ನ ಒಗ್ಗರಣೆ ಹಾಕೋದಕ್ಕೆ. ಈಗ ಸ್ಟವ್ ಅನ್ನು ಕೂಡ ಆನ್ ಮಾಡಿದ್ದೀನಿ ನಾನು, ನೋಡ್ತಾ ಇರ್ಬೋದು ನೀವು.
ಇರ್ಬೋದು ಫ್ರೆಂಡ್ಸ್, ಈಗ ಪಾತ್ರೆ ಕೂಡ ಕಾದಿದೆ. ಈಗ ಎಣ್ಣೆಯನ್ನ ತಗೊಂಡಿದ್ದೀನಿ, ಎಣ್ಣೆಯನ್ನ ಹಾಕೊಳ್ಳಿ. ತುಂಬಾ ಈಸಿಯಾಗಿ ಒಂದ್ ಎರಡು ನಿಮಿಷದಲ್ಲೇ ಮಾಡ್ಕೋಬಹುದು. ಏನಂದ್ರೆ ಸಿಂಪಲ್ ಅಂದ್ರೆ ಸಿಂಪಲ್ಲು. ಈಗ ಎಣ್ಣೆ ಒಂದ್ ಸ್ವಲ್ಪ ಕಾಯ್ತಾ ಇದೆ, ಎಣ್ಣೆ ಕಾದಿದೆ. ಈಗ ಎಣ್ಣೆ ಕಾದ ನಂತರ ತಗೊಂಡಿರುವಂತ ಕರ್ಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ನಂತರ ಒಂದು ಮೆಣಸಿಕಾಯಿನ ಹಾಗೆ ಇಟ್ಕೊಂಡಿದ್ದೆ ತಗೊಂಡಿರೋದ್ರಲ್ಲೇ, ಅದನ್ನ ಮುರ್ದಿ ಒಣಮೆಣಸಿಕಾಯಿನ ಹಾಕೋತಾ ಇದ್ದೀನಿ. ಇಷ್ಟೇ ಸಿಂಪಲ್ಲು. ಈಗ ಇದು ಒಗ್ಗರಣೆ ಹಾಕೋಕೆ ಏನೊಂದು ಟೊಮೊಟೊ ಅರ್ಧ ಇಟ್ಟಿದ್ದೆ, ಅದನ್ನ ಕೂಡ ಹಾಕೋತಾ ಇದ್ದೀನಿ. ಅರ್ಧ ರುಬ್ಬೋದಕ್ಕೆ ಹಾಕಿದ್ವಿ, ಟೊಮೊಟೊನ ರುಬ್ಬೋದಕ್ಕೆ ಹಾಕೊಂಡಿದ್ವಿ, ಅರ್ಧನ ಇದಕ್ಕೆ ಹಾಕಿದ್ದೀನಿ. ಈಗ ಇದು ಕೂಡ ಫ್ರೈ ಆಗಿದೆ. ಈ ಒಂದು ಟೈಮಲ್ಲಿ ಏನೊಂದು ಒಂದ್ ಸ್ವಲ್ಪ ಅರ್ಶಿನ ಸೇರಿಸ್ಕೊಳ್ಳಿ. ಅರ್ಶಿನ ಸೇರಿಸಿದೀನಿ ನಾನು, ನೀವು ಅರ್ಶಿನ ನೋಡಿ ಹಾಕೊಳ್ಳಿ ಒಂದ್ ಸ್ವಲ್ಪ. ನಂತರ ಏನೊಂದು ಇದನ್ನ ಈ ರೀತಿ ಕೈ ಆಡ್ಕೊಳ್ಳಿ, ಫಾಸ್ಟಾಗಿ ಆಗುತ್ತೆ, ಒಂದು ಐದು ನಿಮಿಷ ಸಾಕಾಗುತ್ತೆ. ಆ ನೀವು ಮನೆಯಲ್ಲಿ ಅರ್ಜೆಂಟಾಗಿ ಈ ಒಂದು ಸಾರು ಏನು ಇಲ್ಲ ಅನ್ನೋ ಟೈಮಲ್ಲಿ ಆರಾಮಾಗಿ ಮಾಡ್ಕೋಬೋದು. ನೋಡಿ, ಈಗ ಇದು ಬೇಯ್ತಾ ಇದೆ, ಟೊಮೊಟೊ ಬೆಂದಿದೆ. ಈಗ ರುಬ್ಬಿಟ್ಕೊಂಡಿರುವಂತ ಏನೊಂದು ನಮ್ಮ ಒಂದು rasam ನ ಒಂದು ಮಸಾಲೆ ಇದೆ, ಅದನ್ನ ಹಾಕೊಳ್ಳೋಣ. ಈಗ ಅದನ್ನು ಕೂಡ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸ್ಪೀಡಾಗಿ ಆಯ್ತಾ ಐತೆ ಅಂತ. ನೀನು ಇನ್ನೊಂದು ನಿಮಿಷಕ್ಕೆಲ್ಲ rasam ಆಗ್ಬಿಡುತ್ತೆ. ಈಗ ಇದನ್ನು ಕೂಡ ಹಾಕೊಂಡಿದ್ದೀನಿ. ಈಗ ಇದಕ್ಕೆ ಒಂದ್ ಸ್ವಲ್ಪ ಏನು ಇದನ್ನ ರುಬ್ಬಿದ್ವಿ, ಇದಕ್ಕೆ ಸ್ವಲ್ಪ ನೀರ್ ಹಾಕಿ ಇದನ್ನೇ ಹಾಕೋತಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನೀರನ್ನ ಹಾಕೋತಾ ಇದ್ದೀನಿ. ಇದನ್ನ ಇದನ್ನೇ ನೀಟಾಗಿ ಇದು ಮಾಡಿ ಒಂದ್ ಸ್ವಲ್ಪ. ಈಗ ಇದೊಂದು ಸ್ವಲ್ಪ ಫ್ರೈ ಆಗ್ಬೇಕು, ಒಂದ್ ಎರಡ್ ನಿಮಿಷ ಇದು ಹಂಗೆ ಫ್ರೈ ಆಗುತ್ತೆ, ಹಸಿ ವಾಸನೆ ಎಲ್ಲ ಒಂಚೂರು ಹೋಗುತ್ತೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ರೆ, ನೀರನ್ನ ಹಾಕಿದ್ರೆ ನಮ್ಮ ಒಂದು rasam ರೆಡಿ. ಈಗ ಉಪ್ಪು ಹಾಕೋತಾ ಇದ್ದೀನಿ. ಈಗ ಎಷ್ಟು ನೀರ್ ಬೇಕೋ ಅಷ್ಟು ನೀರನ್ನ ಹಾಕೊಳ್ಳಿ. ಇಲ್ಲಿ ನಾನು ಒಂದ್ ನಾಲ್ಕು ಜನಕ್ಕಾಗುವಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ನೋಡಿ, ನೀರನ್ನ ಹಾಕೊಂಡು ನೋಡ್ತಾ ಇರ್ಬೋದು, ನಾಲ್ಕು ಜನಕ್ಕಾಗುವಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ.
ಒಂದು ಒಂದು ಚೊಂಬಷ್ಟು ನೀರನ್ನು ಹಾಕೊಂಡಿದ್ದೀನಿ, ಸಾಕು. ನಿಮಗೆ ಟೇಸ್ಟ್ ನೋಡಿ ನೀರನ್ನು ಹಾಕೊಳ್ಳಿ, ಜಾಸ್ತಿ ಹೆಚ್ಚೋಕೆ ಹೋಗ್ಬೇಡಿ. ನಾನಿಲ್ಲಿ ಅರ್ಧ ಅರ್ಧ ಒಂದು ಚೊಂಬಷ್ಟು ನೀರನ್ನು ಹಾಕೊಂಡಿದ್ದೀನಿ. ಈಗ ನಮ್ಮ ಒಂದು ರಸ ರೆಡಿಯಾಗಿದೆ. ಈಗ ಇದು ಜಾಸ್ತಿ ನೀವು ಮಳ್ಳಿಸ್ಬಾರ್ದು, ಯಾಕೆ ಅಂದ್ರೆ ನಾವೇನು ಬೇಳೆ ಬಳಸಿಲ್ಲ ಇಲ್ಲಿ. ಆದ್ರಿಂದ ಈಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಬೇಳೆ ಹಾಕು ಕೂಡ ಎಷ್ಟೊಂದ್ ಜನ ಮಾಡ್ತಾರೆ. ಈಗ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡಿದ್ದೀನಿ. ಒಂದೇ ಒಂದು ಕುದಿ ಬಂದ್ರೆ ಸಾಕು. ಒಂದ್ ಕುದಿ ಬಂದ ತಕ್ಷಣ ನೀವು ಅನ್ನಕ್ಕೆ ಹಾಕೊಂಡು ತಿಂತಾ ಇರೋದೇ ಅಷ್ಟೇ, ಜಾಸ್ತಿ ಕುದ್ಸೋಕ್ ಹೋಗ್ಬೇಡಿ. ಈಗ ಒಂದು ಕುದಿ ಬಂದ್ರೆ ನಮ್ಮ ಒಂದು rasam ರೆಡಿ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. ಈಗ ಒಂದೇ ಒಂದು ಕುದಿ ಬರ್ಲಿ. ಇದು ಕೊತ್ತಂಬರಿ ಸೊಪ್ಪನ್ನ ಹಾಕಿದೀನಿ ಮೇಲೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಘಮ ಕೂಡ ಬರ್ತಾ ಇದೆ. ಇದು ಒಂದು ನಿಮಿಷ ಒಂದೇ ಒಂದು ಕುದಿ ಬರ್ಲಿ.
ಇರ್ಬೋದು ಫ್ರೆಂಡ್ಸ್.
ಒಂದು ತಟ್ಟೆನೆ ಮುಚ್ಕೊಂಡಿದ್ದೀನಿ, ಒಂದೇ ಒಂದು ಕುದಿ ಬರ್ತಾ ಇದೆ. ಇಷ್ಟು ಬಂದ್ರೆ ಸಾಕು. ನೋಡ್ತಾ ಇರ್ಬೋದು ನಿಮ್ಗೆ ಒಂದು ಕುದಿ ಬಂದ್ಮೇಲೆ ನೀವು ಜಾಸ್ತಿ ಆ ಕುದಿ ಬರಿಸ್ಬಾರ್ದು, ಜಾಸ್ತಿ ಕುದ್ಸೋಕೆ ಹೋಗ್ಬಾರ್ದು. ಒಂದ್ ಕುದಿ ಬಂದ್ರೆ ರೆಡಿ ಆಗಿದೆ ನಮ್ಮ ಒಂದು rasam. ನೋಡ್ತಾ ಇರ್ಬೋದು ಘಮ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಈಗ ಇದನ್ನ ಹಾಕೊಂಡು ಅನ್ನದ ಜೊತೆ ತಿಂತಾ ಇರೋದೆ, ಫಾಸ್ಟ್ ಆಗಿ ರೆಡಿ ಆಗಿದೆ. ನೋಡ್ತಾ ಇದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ. ಎರಡೇ ನಿಮಿಷದಲ್ಲಿ ರೆಡಿ ಆಗುತ್ತೆ. ಒಂದು ಮಸಾಲೆನ ರುಬ್ಕೊಬಿಟ್ರೆ ಆ ಎರಡು ನಿಮಿಷದಲ್ಲಿ ನಮ್ಮ ಒಂದು rasam ರೆಡಿ ಆಗುತ್ತೆ. ಆ ನೀವು ಮಸಾಲೆನ ರುಬ್ಕೊಳ್ಳೋದು ಒಂದ್ ಸ್ವಲ್ಪ ಲೇಟ್ ಮಾಡಿದ್ರೆ ಒಂದ್ ಐದ್ ನಿಮಿಷ ತಗೊಳುತ್ತೆ. ಒಂದ್ ಐದರಿಂದ ಹತ್ತು ನಿಮಿಷ ಆಗೋಗುತ್ತೆ. ಒಟ್ನಲ್ಲಿ ಇದ್ದಿದ್ರಲ್ಲಿ ಬೇಗ ಆಗುತ್ತೆ, ತುಂಬಾ ರಿಸ್ಕ್ ಏನಿಲ್ಲ. ಟೊಮೊಟೊ ಒಂದಿದ್ರೆ ಸಾಕು, ಒಂದನ್ನೇ ರುಬ್ಬೋದಕ್ಕೆ ಮತ್ತೆ ಆ ಒಗ್ಗರಣೆಗೆ ಹಾಕೊಂಡಿದೀವಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡೋಕೆ ಇಷ್ಟೊಂದು ಚೆನ್ನಾಗಿದೆ. ಜಾಸ್ತಿ ಕುದಿಸೋದ್ ಬೇಡ. ಈಗ ಸ್ಟವ್ ಆಫ್ ಮಾಡ್ಕೋತಿದೀನಿ. ಈಗ ಇದನ್ನ ಸರ್ವನ್ನ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ತುಂಬಾ ಚೆನ್ನಾಗಿ ಬಂದಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಲೇಬೇಕು. ಇದನ್ನು ಹೇಗಿತ್ತು ಅಂತ ನಾನೇ ಹೇಳ್ತೀನಿ. ಈಗ ಸರ್ವನ್ನ ಮಾಡ್ಕೋತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಈಗ ಇದನ್ನ ಒಂದು ಬೌಲಿಗೆ ಸರ್ವನ್ನ ಮಾಡ್ಕೊಳ್ಳೋಣ. ನೋಡೋಕೆ ತುಂಬಾ ಘಮ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಈಗ ಇದನ್ನ ಒಂದು ಬೌಲಿಗೆ ಹಾಕೊಳ್ಳೋಣ ರಸಮನ್ನ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ, ಖಂಡಿತವಾಗ್ಲೂ ತುಂಬಾ ಈಸಿಯಾಗಿ ಫಾಸ್ಟಾಗಿ ಮಾಡ್ಕೋಬೋದಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ rasam. ಇರ್ಬೋದು ಫ್ರೆಂಡ್ಸ್. ಈಗ ಅನ್ನನೂ ಕೂಡ ಮಾಡಿದ್ದೀವಿ. ಅನ್ನನೂ ಕೂಡ ನೀಟಾಗಿ ಸರ್ವನ್ನ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಈಗ ಅನ್ನ ಕೂಡ ಸರ್ವನ್ನ ಮಾಡಿದ್ದೀನಿ. ಈಗ ಇದರ ಮೇಲೆ ನೀಟಾಗಿ ಒಂದು ತಿಳಿ ಸಾರನ್ನ ಹಾಕೊಂಡು ತಿಂತಾ ಇರೋದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. thili saaru ಎಲ್ಲವನ್ನು ಕೂಡ ಹಾಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು. ನೀಟಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಅಂದರೆ ತುಂಬ ರುಚಿಯಾಗಿ ಬಂದಿದೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದೇ ರೀತಿ ಮಾಡ್ಕೊಳ್ಳಿ ನೀವು ಕೂಡ. ಇದು ಹೇಗಿತ್ತು ಅಂತ ಈಗ ನಾನು ನಮ್ಮ ಅಜ್ಜಿಗೆ ಇಲ್ಲೇ ಕೂತಿದ್ದಾರೆ, ಕೊಟ್ಟು ಹೇಳ್ತೀನಿ, ಅವರು ತಿಂದ್ಬಿಟ್ಟು ಹೇಳ್ತಾರೆ. ತುಂಬ ಬಿಸಿ ಇದೆ, ಆದ್ದರಿಂದ ಈಗ ನೋಡ್ತಾ ಇರ್ಬೋದು ಅವರು ಕೂಡ ಬಿಸಿ ಇದೆ ಆದರೂ ಪರವಾಗಿಲ್ಲ ಅಂತ ತಿನ್ನೋದಕ್ಕೆ ರೆಡಿ ಆಗಿದ್ದಾರೆ. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಬಿಲ್ಡಿಂಗ್ ಏನೋ ಕೆಲಸ ಮಾಡ್ತಿದ್ದಾರೆ ಪಕ್ಕದಲ್ಲಿ, ಆದ್ದರಿಂದ ಒಂದು ಸ್ವಲ್ಪ ಸೌಂಡು ನೋಡ್ತಾ ಇರ್ಬೋದು. ಹೇಗಿದೆ ಅಂತ ಈಗ ತಿಂದು ಹೇಳ್ತಾರೆ. ತುಂಬ ಬಿಸಿ ಇದೆ, ಆದರೂ ಆದರೂ ಅವರು ಹೇಳ್ತೀನಿ ಅಂತ ಹೇಳಿದ್ದಾರೆ. ಈಗ ತಿಂತಾ ಇದ್ದಾರೆ. ಹೇಗಿದೆ ಅಜ್ಜಿ ನಾನು ಮಾಡಿರುವಂಥ ದಿಢೀರ್ rasam ಅಂತ ಹೇಳ್ತಾರೆ ಈಗ.
ಸೂಪರಾಗೈತೆ.
ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಈಸಿಯಾಗಿ ಮನೆಯಲ್ಲೇ ಪಟಾಫಟ್ ಅಂತ rasam ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸಿಗೋಣ ಇನ್ನೊಂದು ಹೊಸದಾದ ವಿಡಿಯೋದ ಜೊತೆ. ಯಾರೇ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋದ ಜೊತೆ ಸಿಗೋಣ ಫ್ರೆಂಡ್ಸ್.